Hi hello welcome back to my Arpitha Madhu vlogs. ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಏಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಅದಕ್ಕೋಸ್ಕರ ಮಾಮೂಲಿ ಇವತ್ತು ಹೋಟೆಲಿಂದನೇ ಶುರು, ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಮುಗಿಸ್ಕೊಂಡು ಬಂದು ಇಲ್ಲಿ ಹಸು ಕರು ಹಾಕಿತ್ತು. ಇದು ಮಲೆನಾಡು ಗಿಡ್ಡ ಅಂತ, ಇದು ಕುಳ್ಳಕ್ಕೆ ಇರೋದು ಹಸು, ಜಾಸ್ತಿ ಎತ್ತರಕ್ಕೆ ಏನು ಬೆಳೆಯಲ್ಲ. ಹಾಗೆ ಕರು ಹಾಕಿತ್ತಲ್ಲ, ಫಸ್ಟ್ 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 ಕರು ಅಲ್ವಾ, ಅದಕ್ಕೆ ಅದು ಹಾಲು ಕರ್ಸ್ಕೊತಾ ಇರಲಿಲ್ಲ, ಸ್ವಲ್ಪ ಹಿಂಸೆ ಮಾಡ್ತಾಯಿತ್ತು. ಅದರಿಂದ ಸ್ವಲ್ಪ ಜನ ಒಬ್ಬರು ಹಿಡ್ಕೊಂಡು ಸೊ ಒಬ್ಬರು ಕರ್ ಕರೀತಾಯಿದ್ರು ಹಾಲನ್ನ. ನಮ್ಮ ಮನೆಯವ್ರಿಗೂ ಹಾಲು ಕರಿಯೋಕ್ಕೆ ಬರಲ್ಲ, ಇದೇ ಫಸ್ಟ್ ಟೈಮ್ ಕರೀತಾ ಇರೋದು ಅವರು. ಅದಕ್ಕೆ ಪಾಪ ಅವರು ಹೆದ್ರ್ಕೊಂಡು ಇದು ಮಾಡ್ತಾಯಿದ್ರು. ಹಾಗೆ ಜೋಳ ತೊಗೊಬಂದಿದ್ವಿ ಸಂತೆಯಿಂದ, ಅದನ್ನು ಬೇಯಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಅದೇನೋ ತುಂಬ ಇಷ್ಟ ಇದು ನನಗೆ, ತುಂಬಾ ಇಷ್ಟಪಟ್ಟು ತಿಂತೀವಿ, ಅದರಿಂದ ಮಕ್ಕಳು ಕೂಡ ತಿಂತಾರೆ. ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ತೊಗೊಬಂದಿದ್ವಿ ಹಸಿದು, ಬೇಯಿಸೋಣ ಅಂತ ಅಂದ್ಬಿಟ್ಟು. ಈಗೆಲ್ಲ ಸಿಪ್ಪೆ ಎಲ್ಲ ಸುಲ್ಕೊಂಡು ಕ್ಲೀನ್ ನರ ಇದ್ರ ಇರುತ್ತಲ್ಲ ನಾರು ಥರ, ಅದನ್ನೆಲ್ಲ ತಗೊಂಡು ಕ್ಲೀನ್ ಮಾಡಿಕೊಂಡು ಈಗ ಬೇಯಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೇಯಿಸೋಕ್ಕೆ ಅಂದ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ತಗೊಂಡು ಈಗ ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು, ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಏನೂ ಇರೋಲ್ಲ, ಬೇಗನೆ ಬೆಂದ್ಕೊಬಿಡುತ್ತೆ ಇದು. ತುಂಬ ಹಸಿ ಇದೆ ಅಲ್ವಾ, ಅದರಿಂದ ಫಸ್ಟ್ ಎರಡು ಹಾಕಿಟ್ಟಿದ್ದೀನಿ. ಇದೊಂದಿತ್ತು, ಇದನ್ನು ಹಾಕ್ಬಿಡೋಣ, ಎಲ್ಲ ತಿನ್ಬೋದಲ್ಲ ಮಕ್ಳಿಗೆಲ್ಲ ಕೊಟ್ಬಿಟ್ಟು ಅಂತ ಅಂದ್ಬಿಟ್ಟು. ಇಲ್ಲಿ ಉದ್ದಕ್ಕೆ ಹಿಡಿಸ್ತಿರ್ಲಿಲ್ಲ ಅದು, ಅದನ್ನು ಅರ್ಧಂಬರ್ಧ ಕಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಬೇಯಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು. ಹಾಗೆ ಸಬ್ಸ್ಕ್ರೈಬರೇ ಆಗ್ತಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಯಾಕೆಂದರೆ ನನಗೂ ವೀಡಿಯೋ ಮಾಡಬೇಕು ಅಂತ ಆಸೆ ಆಗುತ್ತೆ, ಸಬ್ಸ್ಕ್ರೈಬ್ ಆದಷ್ಟು ನಮಗೂ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಆದ್ದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಂಡೇ ಆಗಿರೋದ್ರಿಂದ ಮಕ್ಳಿಗೂ ಕೂಡ ರಜೆ ಇತ್ತಲ್ಲ, ಹಾಗಾಗಿ ಮಕ್ಳ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಕಾಲ ಕಳೆಯೋಕ್ಕೆ ಆಗಲ್ಲ ಮಕ್ಳ ಜೊತೇಲಿ. ಮಕ್ಕಳು ಕಾನ್ವೆಂಟ್ಗೆ ಹೋಗ್ತಾರೆ, ನಾವು ಹೋಟೆಲ್ ಕೆಲಸ, ಮನೆ ಕೆಲಸ, ಅಂಗಡಿ ಕೆಲಸ, ಅವರು ನೀರು ಬಿಡಬೇಕು, ಆ ಥರ ಕೆಲಸ ಅಂದ್ಕೊಂಡು ಮಕ್ಳ ಜೊತೆ ಕಾಲ ಕಳೆಯೋಕ್ಕೆ ಆಗಲ್ಲ. ಆದ್ದರಿಂದ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಮಕ್ಳುಗಳ ಜೊತೆ ಅಂತ ಅಂದ್ಬಿಟ್ಟು ಇಲ್ಲಿ ಮ ಈಚೆ ಕೂತ್ಕೊಂಡು ಮಕ್ಳುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ನಾನು ಮತ್ತು ಎಲ್ಲರೂ ಕೂಡ. ಪಪ್ಪ ಹೆಂಗೆ ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ಮಾಡಿಬಿಟ್ಟು ಬೇಳೆ ತರಕಾರಿ ಹಾಕಿ ಬೇಳೆ ಸಾಂಬಾರು ಮಾಡಿ ರೈಸು ಕೂಡ ಆಯಿತು. ಬೇಳೆ ಸಾಂಬಾರು ಮಾಡಿಟ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಒಂದು ಮದುವೆ ಇತ್ತು, ಅದಕ್ಕೆ ಮದುವೆಗೆ ಹೋಗಬೇಕಿತ್ತು, ಅದಕ್ಕೆ ರೆಡಿ ಆಗೋಣ ಅಂತಂದ್ಬಿಟ್ಟು ಇಲ್ಲಿ ಬೇಗ ಬೇಗ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಊಟ ಅಡುಗೆ ಮಾಡಿಟ್ಬಿಟ್ಟು ನಾನು ಅಮ್ಮನ ಕರ್ಕೊಂಡು ಹೋಗ್ತೀನಿ. ನಾನು ಮತ್ತು ಮಾವ ಇಬ್ಬರು ಗಾಡೀಲಿ ಹೋಗ್ತೀವಿ. ಅದಕ್ಕೆ ಬೇಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿ ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಹಾಗೆ ಹುಡು ಪಾಪನು ಕೂಡ ಬಂದ, ಅವನಿಗೆ ಹೋಮ್ವರ್ಕ್ ಬರ್ಕೊಳ್ಳೋಕೆ ಹೇಳಿದೆ. ಏಕೆಂದರೆ ಇನ್ನೇನೋ ಎಕ್ಸಾಮ್ ಬರ್ತಾಯಿದೆ, ಮಾರ್ಚ್ ಟ್ವೆಂಟಿಯಿಂದ ಅವ್ರಿಗೆ ಎಕ್ಸಾಮ್ ಇದೆ, ಅದಕ್ಕೆ ಓದ್ಕೊ ಅಂತ ಅಂದ್ಬಿಟ್ಟು ಅವ್ನಿಗೆ ಓದೋಕ್ಕೆ ಹೇಳಿದೆ. ಹಾಗೆ ಇಲ್ಲಿ ಮದುವೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಡಬೇಕು. ಏಕೆಂದರೆ ಇಬ್ಬರೂ ಬಿಡೋಕ್ಕಾಗಲ್ಲ ಒಂದೇ ತಾವು, ಇಬ್ಬರು ಜಗಳ ಆಡ್ತಾರೆ. ಆದ್ದರಿಂದ ಅವನ್ನ ಇಲ್ಲೇ ಬಿಟ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲ ಅವಳಿಗೂ ಕೂಡ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿ ಆಗಬೇಕು. ಅವನು ಎಕ್ಸಾಮ್ ಇದೆ ಅಂತ ಓದ್ಕೋತಾ ಇದ್ದಾನೆ. ಹಾಗೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ಕೇಳ್ತಾ ಇದ್ದೀನಿ, ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಧ್ಯಾಹ್ನಕ್ಕೆ ಬೇಳೆ ಸಾಂಬಾರು ಜೊತೆಗೆ ಏನಾದರೂ ನೆಂಚ್ಕೊಳ್ಳೋಕೆ ಬೇಕಿತ್ತಲ್ಲ, ಅದಕ್ಕೆ ಹೂಕೋಸಿತ್ತು, ಅದನ್ನು ಫ್ರೈ ಥರ ಮಾಡೋಣ, ಇಲ್ಲಾಂದರೆ ಗ್ರೀನ್ ಗೋಬಿ ಥರ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಬಿಡಿಸ್ಕೋತಾ ಇದ್ದೀನಿ ಸಣ್ಣ ಸಣ್ಣಕ್ಕೆ. ಇದನ್ನ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಬಿಸಿನೀರು ಬೇಯಿಸ್ಕೋಬೇಕು, ಏಕೆಂದರೆ ಹುಳಗಳಿದೆ ಎಲ್ಲ ಇದಾಗುತ್ತೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಏನು ಬೇಯಿಸ್ಬಾರ್ದು, ಸ್ವಲ್ಪ ಮೆತ್ತಗಾಗುವಂಗೆ ಬೇಯಿಸಿದ್ರೆ ಸಾಕು. ಈಗೆಲ್ಲ ಒಂದು ಸಣ್ಣ ಸಣ್ಣಗೆ ಬಿಡಿಸ್ಕೋತಾ ಇದ್ದೀನಿ, ನೆಂಚ್ಕೊಳ್ಳೋಕೆ ಸೈಡ್ಗೆ ಏನಾದರೂ ಬೇಕಲ್ಲ ಅದಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸ್ವಲ್ಪ ಏನಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಕಾ ಪೇಸ್ಟು ಅದನ್ನೆಲ್ಲ ಹಾಕಿ ಸ್ವಲ್ಪ ನಿಂಬೆಹಣ್ಣು ಅದನ್ನೆಲ್ಲ ಹಾಕಿ ಸುಮ್ಮನೆ ಸಿಂಪಲಾಗಿ ಮಾಡ್ಕೊಳ್ಳೋದು, ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಮದುವೆಗೂ ಕೂಡ ರೆಡಿಯಾಗಿ ಹೊರಟು ಬಂದ್ವಿ. ಮಾವ ಪೆಟ್ರೋಲ್ ಹಾಕಿಸ್ಕೊಂಬರೋಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅವ್ರು ಬರೋ ತನಕ ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ವಿ ಮನೆ ಹತ್ರನೇ. ಇನ್ನೂ ಕೂಡ ಹೊರಟಿಲ್ಲ. ಮಗಳು ಕೂಡ ರೆಡಿಯಾಗಿದ್ಲು ನೋಡಿ, ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವಳಿಗೆ ನಿದ್ದೆ ಮೂಡಿತ್ತು, ನಿದ್ದೆ ಬರ್ತಾ ಇತ್ತು. ಏಕೆಂದರೆ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನಿದ್ದೆ ಥರ ಮಾ ಇದು ಮಾಡ್ತಾಯಿದ್ಲು. ಹಾಗೆ ಫೋಟೋ ತೆಗೆಸ್ಕೊಂಡು ನಿಂತಿದ್ಲು.
ಹಾಗೆ ನಾನು ಅವಳು ಕೂಡ ಎಲ್ಲ ಫೋಟೋ ತಗೊಂಡು ಅಷ್ಟರೊಳಗೆ ಮಾವ ಕೂಡ ಬಂದರು. ಹೊರಟಿದ್ದೀವಿ ಈಗ. ಸ್ವಲ್ಪ ದೂರನೇ ಇದೆ, ಸ್ವಲ್ಪ ಅಂದರೆ ತುಂಬ ದೂರನೂ ಇಲ್ಲ, ತುಂಬ ಹತ್ರನೂ ಇಲ್ಲ, ಮೀಡಿಯಮ್ ಆಗಿದೆ. ಅಷ್ಟರೊಳಗೆ ಯಾರೋ ಫೋನ್ ಮಾಡಿದ್ರು ನೀರು ಬಿಡೋಕ್ಕೆ ಅಂತ ಅಂದ್ಬಿಟ್ಟು. ಅಷ್ಟರೊಳಗೆ ಮಾವ ಫೋನಲ್ಲಿ ಮಾತಾಡ್ತಾಯಿದ್ರು. ಆದರೆ ನಾವು ಕೂಡ ಇನ್ನು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರೊಳಗೆ ಯಾರೋ ಫೋನ್ ಮಾಡಿದ್ರು ನೀರು ಬಿಡಬೇಕಿತ್ತು ಅಂತ ಅಂದ್ಬಿಟ್ಟು. ಅವ್ರ ಜೊತೆ ಮಾವ ಮಾತಾಡ್ತಾ ನಿಂತಿದ್ರು. ಅಷ್ಟರೊಳಗೆ ಗಾಡಿನ ನಿಲ್ಲಿಸ್ಬಿಟ್ಟು ಮಾತಾಡ್ತಾಯಿದ್ರು. ಏಕೆ ಬೈಕಲ್ಲಿ ಹೋಗ್ತಾ ಹೋಗ್ತಾ ಮಾತಾಡಬಾರ್ದಲ್ವ, ಮಕ್ಕಳೆಲ್ಲ ಇದ್ದೀವಿ, ಅದಕ್ಕೋಸ್ಕರ ನೀರು ಬಿಡಬೇಕು ಅಂತ ಅಂದ್ಬಿಟ್ಟು ಹೊರಟು. ಅಷ್ಟರೊಳಗೆ ಏನು ಮಾಡಿದ್ವಿ ಅಂದರೆ ಇನ್ನೊಂದು ನಮ್ಮೂರ ಪಕ್ಕ ಇನ್ನೊಂದು ಊರಿದೆ, ಅಲ್ಲಿ ಹೋಗ್ತಾಯಿದ್ವಿ. ಅಷ್ಟರೊಳಗೆ ಫೋನ್ ಮಾಡಿದ್ರಲ್ಲ, ಅದಕ್ಕೆ ಮಾವನ್ನ ಹೋಗಿದ್ದು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು. ಇಲ್ಲೇ ಒಂದು ಅಂಗಡಿ ಇತ್ತು, ಮನೆಯೂ ಕೂಡ ಇತ್ತು. ಅವ್ರ ಮನೆ ಹತ್ರ ವೆಯ್ಟ್ ಮಾಡ್ತಾ ಕೂತಿದ್ವಿ ನಾನು ಮತ್ತು ಅಮ್ಮ ಇಬ್ಬರೂ. ಕಾಲು ಗಂಟೆ ಆದರೂ ಅಂದರೆ ನೀರು ಬಿಟ್ಬಿಟ್ಟು ಆಫ್ ಮಾಡಿಬಿಟ್ಟೆ ಬಂದುಬಿಟ್ಟಿದ್ದಾರೆ. ಇನ್ನು ನಮ್ಮ ಮನೆಯವರು ಕೂಡ ಇರಲಿಲ್ಲ, ಅವರು ಕೂಡ ಡ್ಯೂಟಿಗೆ ಹೋಗಿದ್ದರು. ಆದ್ದರಿಂದ ಅವ್ರು ಬರೋದು ಲೇಟ್ ಆಗುತ್ತೆ, ನಿಲ್ಸೋರು ಯಾರೂ ಇಲ್ಲ, ಇನ್ನು ನಾವು ಬರೋದು ಎಷ್ಟೊತ್ತಾಗುತ್ತೋ ಮದುವೆ ಮುಗಿಸ್ಕೊಂಡು ಅಂತ ಅಂದ್ಬಿಟ್ಟು ನೀರು ನಿಲ್ಲಿಸ್ಬಿಟ್ಟೆ ಒಟ್ಟಿಗೆ ಬಂದರು. ಅಷ್ಟರೊಳಗೆ ಮದುವೆನೂ ದಾರಿ ಕೂಡ ಆಗಿತ್ತು. ಹಾಲು ಬಿಡ್ತಾಯಿದ್ರು, ನಾವು ಹಾಲು ಬಿಟ್ಬಿಟ್ಟು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಹುಡುಗ ಹುಡುಗಿದು. ಆದ್ದರಿಂದ ಇನ್ನು ಹೊರಡೋಣ, ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಅಮ್ಮನೂ ಕೂಡ ಊಟ ಮಾಡ್ತಾಯಿದ್ದಾಳೆ, ಅಪ್ಪ ನಾನು ಅಲ್ಲ. ಸ್ವಲ್ಪ ಜನ ರಶ್ಶೇ ಇತ್ತು. ಮುಗಿಸ್ಕೊಂಡು ಮದುವೆ ಮಾ ಎಲ್ರಿಗೂ ಬಾಯ್ ಮಾಡಿ ಮಾವ ನಾವು ಎಲ್ಲ ಹೊರಟು ಬಂದ್ವಿ. ಇನ್ನು ಸಂಜೆ ಕೆಲಸ ಇದೆ, ಅದರಿಂದ ಹೊರಟು ಬಂದ್ವಿ. ಹಾಗೆ ಸಂಜೆಗೆ ಯಾರೋ ಸೀರೆ ಕೊಟ್ಟಿದ್ದರು, ಎರಡು ಸೀರೆ ಕೊಟ್ಟಿದ್ದರು ಕುಚ್ಚಾಕೋಕ್ಕೆ ಅಂತ ಅಂದ್ಬಿಟ್ಟು. ಆ ಸೀರೆ ಕುಚ್ಚಾಕೋಣ ಅಂದ್ಬಿಟ್ಟು ದಾರ ಮತ್ತು ತ್ರೀ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಈಗ ಹಾಕ್ತಾಯಿದ್ದೀನಿ. ಅಂದರೆ ಸಿಂಪಲ್ಲಾಗಿ ಬೇಬಿ ಕುಚ್ಚು ಹಾಕೋಕೆ ಹೇಳಿದ್ದಾರೆ, ಜಾಸ್ತಿ ಏನು ಗ್ರ್ಯಾಂಡಾಗಿ ಹಾಕೋಕ್ಕೆ ಹೇಳಿಲ್ಲ. ಆದ್ದರಿಂದ ಎರಡು ಕಲರ್ ತೊಗೊಬಂದಿದ್ದೀನಿ, ಒಂದು ಪಿಂಕ್ ಕಲರು, ಒಂದು ಗ್ರೀನ್ ಕಲರು. ಅವೆರಡು ಕಲರನ್ನು ಮಿಕ್ಸಿಂಗಲ್ಲಿ ಈಗ ಬೇಬಿ ಕುಚ್ಚು ಹಾಕ್ತಾಯಿದ್ದೀನಿ. ಅಂದರೆ ತುಂಬಾ ಲೇಟಾಗುತ್ತೆ ಕುಚ್ಚಾಕೋದು, ತುಂಬ ಹಿಂಸೆನೂ ಕೂಡ. ಒಬ್ಬರೇ ಅಲ್ವಾ, ಎಲ್ಪ್ಗೆ ಯಾರಾದ್ರು ದಾರ ನೂಲ್ಕೊಡೋಕ್ಕಿದ್ರೆ ಈಸಿ ಅನಿಸುತ್ತೆ.
ಇನ್ನೂ ಅದೇ ಅಪ್ಪ, ಇನ್ನೂ ನಿಂಗೆ ನಿಂಗೆ ಅಂತ ಮಡಗಿರೋದು.
ಆದರೆ ಸ್ವಲ್ಪ ಕಷ್ಟನೂ ಕೂಡ ಆಗ್ತು, ಯಾಕೆಂದರೆ ಮನೆ ಕೆಲಸ ಮಾಡಬೇಕು. ಮನೆ ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಅಲ್ಲಲ್ಲೇ ಬಂದು ಬಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ. ಎರಡು ಸೀರೆ ಕೊಟ್ಟಿದ್ದರು, ಎರಡು ಸೀರೆಯಲ್ಲಿ ಇದು ಫಸ್ಟ್ ಸೀರೆ ಹಾಕ್ತಾ ಇರೋದು. ತುಂಬ ಲೇಟಾಯಿತು.
ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಒಂದು ತೆಗಿತೀನಿ.
ಹೋಯ್ ಅಮ್ಮ, ಏ ಅಮ್ಮ,
ಅಮಿತ ಬಂದು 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 ನಾಯಿಗಳು ಬಂದು ಬಿಟ್ಟು.
ಕೂತ್ಕೋ ಅಲ್ಲಿ, ಕೂತ್ಕೋ ಹಂಗೆ.
ಹಾಗೆ ಸಂಜೆ ಊಟಕ್ಕೆ ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿದೆ ಅಂತಂದ್ನಲ್ಲ, ಅದ್ರ ಜೊತೆಗೆ ಗ್ರೀನ್ ಗೋಬಿ ಕೂಡ ಇತ್ತು. ಅದಕ್ಕೆ ರೈಸ್ ಮಾಡಿಬಿಟ್ಟು ಈಗೆಲ್ಲ ಮಕ್ಳಿಗೆಲ್ಲ ಊಟ ಮಾಡಿಸ್ಬಿಟ್ಟು ಅವ್ರನ್ನ ಮಲಗಿಸ್ಬೇಕು. ಹಾಗೆ ಸೀರೆ ಕುಚ್ಚು ಕೂಡ ಸ್ವಲ್ಪ ಕಂಪ್ಲೀಟ್ ಆಗ್ತಾ ಬಂತು. ಅವನು ಕುಚ್ಚು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಅವನು ಕೈಯೇ ಮರೆ ಆಗ್ತಾಯಿತ್ತು. ಕತ್ತಲೆ ಕೂಡ ಇತ್ತು, ಕ್ಯಾಮ್ರಾದಲ್ಲಿ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ಬೇಬಿ ಕುಚ್ಚು ಹಾಕಿದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೆಲ್ಲ ಯಾವ ರೀತಿ ಹಾಕ್ತೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, lots of love you.